ಎಲ್ಲರಿಗೂ ನಮಸ್ಕಾರ ರೀ. ನಾನು ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ನಿಮ್ಮ ಮನೇಲಿ ಇವತ್ತು ಏನು ತಿಂಡಿ ಮಾಡ್ತಾಯಿದ್ದೀರಾ? ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಪದೇ ಪದೇ ಅದೇ ತಿಂಡಿ ತಿಂದು ತಿಂದು ಬೇಜಾರಾಗ್ತಾ ಇದೆಯಾ? ನಾನಿವತ್ತು ಒಂದು ಸುಲಭವಾದದ್ದು ಮತ್ತು ರುಚಿಯಾದ ತಿಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಮುಂಚೆ ನೆನೆಸಿಟ್ಕೊಂಡಿರೋ ಒಂದು ದೊಡ್ಡ ಬೌಲಷ್ಟು ಸಾಬುದಾನಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ತುರಿದು ನೀರಿನಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಸೊ ತುಂಬ ರುಚಿಯಾಗಿರುತ್ತೆ. ಪದೇ ಪದೇ ಅದೇ ಉಪ್ಪಿಟ್ಟು ಅವಲಕ್ಕಿ ತಿಂತಾಯಿದ್ರೆ ಬೇಜಾರಾಗ್ತಾಯಿದ್ರೆ ಈ ಥರ ಮಾಡ್ಕೊಂಡು ತಿನ್ಬೋದು. ಒಂದು ದೊಡ್ಡ ಉಳ್ಳಾಗಡ್ಡಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಇದಕ್ಕೆ ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ಈಗ ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಜಾಸ್ತಿ ತಿನ್ನೋದಾದರೆ ಜಾಸ್ತಿ ಹಾಕೋ ಹಾಕ್ಕೊಳ್ಳಿ, ಕಡಿಮೆ ತಿನ್ನೋದಾದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೀವು ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿನೂ ಹೆಚ್ಚು ಹಾಕ್ಕೋಬೋದು. ನನ್ನ ಮಗಳಿರೋದ್ರಿಂದ ನಾನು ಖಾರದ ಪುಡಿನೇ ಬಳಸೋದು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಚಿಬಿಟ್ಟು ಎರಡು ನಿಮಿಷ ರೆಸ್ಟಿಗೆ ಬಿಡಬೇಕಾಗತ್ತೆ. ಯಾಕಂದರೆ ಉಳ್ಳಾಗಡ್ಡಿ ಮತ್ತು ಆಲೂಗಡ್ಡೆಯಲ್ಲಿ ನೀರಿರುತ್ತೆ, ಅದು ನೀರಿನ ಅಂಶ ಬಿಡಲಿ ಅಂತ ಕಲಸಿ ಟೂ ಮಿನಿಟ್ಸ್ ರೆಸ್ಟಿಗೆ ಬಿಡಬೇಕು. ರೆಸ್ಟ್ ಆದಮೇಲೆ ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಹಾಕ್ಕೊಂಡೆ. ಯಾರು ಬೆಳ್ಳುಳ್ಳಿ ತಿನ್ನಲ್ಲೋ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಬಟ್ ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಒಂದೊಂದು ಬೈಟ್ನಲ್ಲಿ ಬೆಳ್ಳುಳ್ಳಿ ಬಂದಾಗ ಅದರ ರುಚಿ ಚೆನ್ನಾಗಿ ಹೆಚ್ಚಾಗುತ್ತೆ. ಸೊ ಅರ್ಧ ಚಮಚದಷ್ಟು ಜೀರಿಗೆ ಹಾಕ್ಕೊಂಡ್ಬಿಟ್ಟು ಈಗ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೆ ಎಷ್ಟು ಅಕ್ಕಿ ಹಿಟ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಳ್ಳಿ. ಇಷ್ಟೇ ಬೇಕು ಅಂತ ಹೇಳಲ್ಲ, ಯಾಕಂದರೆ ನೀರಿನ ಅಂಶ ಬಿಟ್ಟಿರುತ್ತಲ್ಲ, ಅದಕ್ಕೆ ಎಷ್ಟು ಸಾಲುತ್ತೋ ಅಷ್ಟು ಹಾಕ್ಕೋಬೋದು. ಬೇಕಂದರೆ ಮತ್ತೆ ಒಂದು ಸ್ವಲ್ಪ ಹನಿ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೊಬೋದು. ನಾನೊಂದು ನಾಲ್ಕರಿಂದ ಐದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಸೊ ಕಲಸಿದ ಮೇಲೆ ಈ ಥರ ಬರಬೇಕು. ಈ ಥರ ಆದಮೇಲೆ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಂದು ಮೂರು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ರೆಸ್ಟಿಗೆ ಬಿಡೋಣ. ಸೊ ಮಾರ್ನಿಂಗ್ ಮಕ್ಕಳಿನ ಟಿಫಿನ್ ಟಿಫಿನ್ಗೂ ಇದನ್ನು ಮಾಡಿಕೊಡ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಈಗ ನಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಷ್ಟು ಉಂಡೆ ಮಾಡಿಕೊಂಡು ಎಣ್ಣೆ ಕವರ್ ಮೇಲೆ ತಟ್ಕೋಬೇಕು. ಸೊ ಸಾಬುದಾನಿ ಹಾಕೋದ್ರಿಂದ ತುಂಬ ತಂಪು ಮತ್ತು ತುಂಬ ಸಾಫ್ಟಾಗಿರುತ್ತೆ. ಒಳಗಡೆ ಆಲೂಗಡ್ಡೆ ಹಾಕಿದ್ದೀವಿ, ಮೇಲೆ ಕ್ರಂಚಿನೆಸ್ಸು ಕೊಡುತ್ತೆ. ಸೊ ಈ ಥರ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ನಾನು ಗ್ಯಾಸ್ ಗ್ಯಾಸ್ ಮೇಲೆ ಮುಂಚೆ ಹಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೆ. ಸೊ ನನ್ನ ಮಗಳ ಟಿಫಿನ್ಗೆ ನಾನು ಈ ಥರನೇ ಮಾಡ್ತೀನಿ. ಬಟ್ ನಾನು ದೊಡ್ಡದು ಮಾಡ್ಕೊಂಡ್ಬಿಟ್ಟು ಕುಕ್ಕಿ ಕಟರ್ ಇರುತ್ತಲ್ಲ ಶೇಪ್ಸು, ಆ ಶೇಪ್ಸ್ ಮೇಲೆ ಕಟ್ ಮಾಡಿ ಅವಳಿಗೆ ಟಿಫಿನ್ ಬಾಕ್ಸಿಗೆ ಹಾಕ್ತೀನಿ. ಅವ್ರಿಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ. Square, flower shape, heart shape ಆ ಥರ ಎಲ್ಲ ಇರುತ್ತಲ್ಲ, ಅವ್ರಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನು ಟೊಮೆಟೊ ಕೆಚಪ್ ಇಟ್ಬಿಡ್ತೀನಿ, ಅವ್ರಿಗೆ ಇಷ್ಟ ಆಗುತ್ತೆ ಟೊಮೆಟೊ ಕೆಚಪ್ ಜೊತೆ ತಿನ್ನೋಕ್ಕೆ. ಸೊ ಇನ್ನೊಂದನ್ನು ತಟ್ಕೋತಾ ಇದ್ದೀನಿ.
ಸೊ ನಾನು ಹೇಳಿದ್ನೆಲ್ಲ, ಪದೇ ಪದೇ ಉಪ್ಪಿಟ್ಟೆಲ್ಲ ತಿಂದು ತಿಂದು ಬೇಜಾರಾಗ್ತಿದ್ರೆ ಈ ಥರನೂ ನೀವು ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ ಅಂತ. ಆಮೇಲೆ ಇದೇ ಈಗ ಇದನ್ನು ತಟ್ಕೊಂಡಾದಮೇಲೆ ಇದನ್ನು ನೋಡಿ, ಇದನ್ನು ಚೆನ್ನಾಗಿ ಎರಡು ಕಡೆ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಜಾಸ್ತಿನೂ ಎಣ್ಣೆ ಹಿಡಿಯಲ್ಲ, ಸ್ವಲ್ಪ ಎಣ್ಣೆ ಹಿಡಿಯುತ್ತೆ ಅಷ್ಟೇ. ನಮ್ಮ ಸೈಡೆಲ್ಲ ತಾಲಿಪಟ್ಟು ಅಂತೀವಿ. ಸೊ ನೋಡಿ, ಅದು ರೆಡಿಯಾಗಿದೆ. ಇನ್ನೊಂದನ್ನು ಹಂಚ್ ಮೇಲೆ ಹಾಕಿಬಿಟ್ಟು ಸುತ್ತೊಳಗೆ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊಡೋಣ. ಸೊ ಒಂದು ಸರ್ವಿಂಗ್ ಪ್ಲೇಟ್ನಲ್ಲಿ ನಾ ಮಾಡಿರೋ ಸಾಬುದಾನಿ ರೊಟ್ಟಿ ಮತ್ತು ಅದನ್ನು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಬೇಕಂದರೆ ಕೊಬ್ಬರಿ ಚಟ್ನಿ ಮಾಡ್ಕೋಬೋದು, ಇಲ್ಲಾಂದರೆ ನಮ್ಮ ಸೈಡೆಲ್ಲ ಕಡಲೆ ಚಟ್ನಿ ಮಾಡ್ತೀವಿ, ಅದನ್ನು ಮಾಡ್ಕೋಬೋದು. ನಾನು ಹಾಗೆ ತಿನ್ನೋಕ್ಕೆ ಪ್ರಿಫರ್ ಮಾಡ್ತೀನಿ, ಯಾಕಂದರೆ ಅದರಲ್ಲೆಲ್ಲ ಇರುತ್ತೆ. ಸೊ ಈ ಥರ ಹೊಸ ರೆಸಿಪಿ ನಿಮಗೆ ಬೇಕಂದರೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ. ಸೊ ಹೊಸ ರೆಸಿಪಿನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹೇಗೆ ಇಷ್ಟಪಟ್ಟರು ಅನ್ನೋದನ್ನು ನಾನು ಕಮೆಂಟ್ ಸೆಕ್ಷನಲ್ಲಿ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye, see you. ಎಲ್ಲರಿಗೂ ನಮಸ್ಕಾರ.